SimpleSamvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ. ಈ ಸರಣಿಯಲ್ಲಿ ಗೀತೆಯ ಪ್ರತಿ ಅಧ್ಯಾಯದಿಂದ ಗಹನವಾದ ತತ್ವಗಳ ಚರ್ಚೆಗಿಂತ ಹೆಚ್ಚಾಗಿ ನಮ್ಮ ಎವ್ರಿಡೇ ಲೈಫ್ಗೆ ಹೇಗೆ ಅಳವಡಿಸ್ಕೊಳ್ಬಹುದು ಅನ್ನೋ Practical ಇನ್ಸೈಟ್ಸ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ.
ಕರೆಕ್ಟ್. ಗೀತೆ ಅಂದ್ರೆ ಕೇವಲ ಓದಿ ಪೂಜೆ ಮಾಡಿ ಇಡುವಂತ ಪುಸ್ತಕ ಆಗ್ಬಾರ್ದು, ಅದು ನಮ್ಮ ಬದುಕಲ್ಲಿ ಒಂದು ಬದಲಾವಣೆ ತರಬೇಕು. ಅದಕ್ಕೆ ಈ ಪ್ರಯತ್ನ.
ಹೌದು, ಅದು ಸರಳವಾದ ಕನ್ನಡದಲ್ಲಿ ಅಲ್ವಾ, ಎಲ್ಲರಿಗೂ ಅರ್ಥ ಆಗೋ ಹಾಗೆ.
ಎಕ್ಸಾಕ್ಟ್ಲಿ. ಸರಿ, ಹಾಗಾದ್ರೆ ಇವತ್ತು ಐದನೇ ಅಧ್ಯಾಯಕ್ಕೆ ಹೋಗೋಣ. Karma Sanyasa Yoga.
ಸನ್ಯಾಸ ಅನ್ನೋ ಪದ ಕೇಳಿದ ತಕ್ಷಣನೇ ಸ್ವಲ್ಪ ಜನಕ್ಕೆ ಒಂದು ತರಹದ ಏನೋ ಕನ್ಫ್ಯೂಷನ್ ಶುರುವಾಗುತ್ತೆ.
ಹೌದು ಹೌದು, ಅಯ್ಯೋ ಎಲ್ಲ ಬಿಟ್ಟು ಹೋಗ್ಬೇಕಾ, ಹಿಮಾಲಯಕ್ಕೆ ಹೋಗ್ಬೇಕಾ, ಆ ಥರ.
ಅದೇ ಆಕ್ಚುಲಿ ಈ ಅಧ್ಯಾಯ ಶುರುವಾಗೋದೇ ಅರ್ಜುನನ ಅದೇ ಕನ್ಫ್ಯೂಷನ್ ಇಂದ.
ಅವನ ಮನಸ್ಸಲ್ಲಿ ಒಂದು ದೊಡ್ಡ ಪ್ರಶ್ನೆ.
ಹೌದು.
ಏನ್ ಕೇಳ್ತಾನೆ ಅರ್ಜುನ?
ಅವನು ಕೃಷ್ಣನಿಗೆ ತುಂಬಾ ನೇರವಾಗಿ ಕೇಳ್ತಾನೆ, ಕೃಷ್ಣ, ನೀನು ಒಂದು ಸಲ ಕರ್ಮ ಮಾಡೋದ್ರ ಬಗ್ಗೆ ಹೇಳ್ತೀಯ, ಅಂದ್ರೆ ಕರ್ಮಯೋಗ ಶ್ರೇಷ್ಠ ಅಂತೀಯ. ಇನ್ನೊಂದ್ಸಲ ಜ್ಞಾನ ಎಲ್ಲವನ್ನೂ ಬಿಟ್ಬಿಡೋದು, ಸನ್ಯಾಸ ತಗೊಳ್ಳೋದು ಸರಿ ಅಂತೀಯ. ನನಗೀಗ ಗೊಂದಲ ಆಗ್ತಿದೆ ಇವೆರಡರಲ್ಲಿ ಯಾವುದು ನಿಜವಾಗ್ಲೂ ನನಗೊಳ್ಳೇದು? ಕಂಪ್ಲೀಟಾಗಿ ಕರ್ಮಗಳನ್ನೇ ಬಿಟ್ಬಿಡೋದಾ ಸನ್ಯಾಸ,
ಅಥವಾ
ಅಥವಾ ಫಲದ ಆಸೆ ಇಲ್ದೆ ಡಿಟ್ಯಾಚ್ಮೆಂಟಿಂದ ಕರ್ಮ ಮಾಡ್ತಾ ಇರೋದು ಕರ್ಮಯೋಗ, ಯಾವುದು ಬೆಸ್ಟ್ ಅಂತ ಕೇಳ್ತಾನೆ.
ಇದು ನಮ್ಮೆಲ್ಲರ ಪ್ರಶ್ನೆನೇ ಅಲ್ವಾ? ಲೈಕ್ ಕೆಲವು ಸಲ ಆಫೀಸ್ ಟೆನ್ಷನ್ ಜಾಸ್ತಿ ಆದಾಗ ಛೇ ಸಾಕು ಗುರು ಇದೆಲ್ಲ, ಎಲ್ಲಾದರೂ ಹೋಗಿ ಆರಾಮಾಗಿರ್ಬೇಕು ಅನ್ಸುತ್ತೆ.
ಖಂಡಿತ ಅನ್ಸುತ್ತೆ.
ಆಮೇಲೆ ಇನ್ನೊಂದ್ಸಲ ಇಲ್ಲ ಇಲ್ಲ ನಮ್ಮ ರೆಸ್ಪಾನ್ಸಿಬಿಲಿಟಿ ನಾವು ಮಾಡಲೇಬೇಕು ಅಂತಾನೂ ಅನ್ಸುತ್ತೆ. ಸೊ ಇದಕ್ಕೆ ಕೃಷ್ಣ ಏನು ಉತ್ತರ ಕೊಡ್ತಾನೆ?
ಕೃಷ್ಣ ಬಹಳ ಬಹಳ ಸ್ಪಷ್ಟವಾಗಿ ಉತ್ತರ ಕೊಡ್ತಾನೆ. ಅವನ್ ಹೇಳ್ತಾನೆ, ಅರ್ಜುನ ನೋಡು, ಎರಡೂ ದಾರಿಗಳು, ಸನ್ಯಾಸ ಮತ್ತು ಕರ್ಮಯೋಗ, ಇವೆರಡೂ ಒಳ್ಳೇದಕ್ಕೇನೆ ದಾರಿ ಮಾಡ್ತವೆ, ಅಲ್ಟಿಮೇಟ್ಲಿ ಮೋಕ್ಷಕ್ಕೆ ಕೊಂಡೊಯ್ತವೆ. ಆದರೆ ಇವೆರಡರಲ್ಲಿ ಕರ್ಮಗಳನ್ನ ಸಂಪೂರ್ಣವಾಗಿ ಬಿಟ್ಟು ಬಿಡೋದಕ್ಕಿಂತ ಕರ್ಮಯೋಗ ಇದೆಯಲ್ಲ,
ಅಂದ್ರೆ ಫಲದ ನಿರೀಕ್ಷೆ ಇಲ್ಲದೆ ಕೆಲಸ ಮಾಡೋದು.
ಹೌದು, ಫಲದ ನಿರೀಕ್ಷೆ ಇಲ್ಲದೆ, ಅಂಟಿಕೊಳ್ಳುವಿಕೆ ಇಲ್ಲದೆ, ಡಿಟ್ಯಾಚ್ಮೆಂಟಿಂದ ತನ್ನ ಕರ್ತವ್ಯಗಳನ್ನ ನಿಷ್ಠೆಯಿಂದ ಮಾಡೋದು, ಇದು ಹೆಚ್ಚಿನ ಜನರಿಗೆ ಹೆಚ್ಚು ಸುಲಭ, ಹೆಚ್ಚು Practical ಮತ್ತು ಹೆಚ್ಚು ಶ್ರೇಷ್ಠವಾದ ಮಾರ್ಗ.
ಓಹೋ, ಅಂದ್ರೆ ಆಕ್ಷನನ್ನೇ ಬಿಡೋದಲ್ಲ, ಆಕ್ಷನ್ ಮಾಡ್ತಾ ಅದರ ರಿಸಲ್ಟ್ಗೆ ಅಂಟ್ಕೊಡದೆ ಇರೋದು ಮುಖ್ಯ ಅಂತ.
ಎಕ್ಸಾಕ್ಟ್ಲಿ.
ಇದು ನಿಜವಾದ ಸನ್ಯಾಸಿ ಅಂದ್ರೆ ಯಾರು ಅನ್ನೋದಕ್ಕೂ ಒಂದು ಬೇರೆನೇ ಅರ್ಥ ಕೊಡುತ್ತೆ ಆಗಿದ್ರೆ.
ಕೃಷ್ಣನ ಪ್ರಕಾರ ನಿಜವಾದ ಸನ್ಯಾಸಿ ಅಂದ್ರೆ ಬರೀ ಕಾಷಾಯ ವಸ್ತ್ರ ಹಾಕಿ ಮನೆ ಮಠ ಬಿಟ್ಟು ಹೋದವನಲ್ಲ.
ಬದಲಿಗೆ ಯಾರು ಯಾರನ್ನೂ ದ್ವೇಷಿಸುವುದಿಲ್ಲವೋ, ಯಾವುದಕ್ಕೂ ಅತಿಯಾಗಿ ಆಸೆ ಪಡುವುದಿಲ್ಲವೋ, ಯಾರು ಸುಖ ದುಃಖ ಲಾಭ ನಷ್ಟ ಇಂಥ ದ್ವಂದ್ವಗಳಲ್ಲಿ ಸ್ಥಿರವಾಗಿರ್ತಾರೋ, ವಿಚಲಿತರಾಗುವುದಿಲ್ಲವೋ.
ಸ್ಥಿತಪ್ರಜ್ಞತೆ ಅಂತಾರಲ್ಲ ಹಾಗೆ.
ಅದೇ. ಆ ಸ್ಥಿತಿಯಲ್ಲಿ ತಮ್ಮ ಕರ್ತವ್ಯಗಳನ್ನು ಅಹಂಕಾರವಿಲ್ಲದೆ, ನಾನು ಮಾಡಿದೆ ಅನ್ನೋ ಭಾವನೆ ಇಲ್ಲದೆ, ಫಲದ ಚಿಂತೆ ಇಲ್ಲದೆ ಮಾಡ್ತಾರಲ್ಲ, ಅವರೇ ನಿಜವಾದ ಸನ್ಯಾಸಿ. ಯಾಕೆಂದ್ರೆ ಅವರ ಮನಸ್ಸು ಶಾಂತವಾಗಿರುತ್ತೆ. ಅವರು ಕರ್ಮದಲ್ಲೇ ಇದ್ರೂ ಆ ಕರ್ಮಕ್ಕೆ ಅವರು ಬಂಧಿತರಾಗಿರೋದಿಲ್ಲ.
ಇದು ಬಹಳ ಮುಖ್ಯವಾದ ಕ್ಲಾರಿಫಿಕೇಶನ್. ಅಂದ್ರೆ ಸನ್ಯಾಸ್ ಅನ್ನೋದು ಒಂದು ಇಂಟರ್ನಲ್ ಸ್ಟೇಟ್ ಆಫ್ ಮೈಂಡ್, ಹೊರಗಿನ ಅಪಿಯರೆನ್ಸ್ ಅಲ್ಲ.
ಖಂಡಿತ.
ಹಾಗಾದ್ರೆ ಈ ಅಧ್ಯಾಯದಿಂದ ನಾವು ನಮ್ಮ ದೈನಂದಿನ ಜೀವನಕ್ಕೆ ತಗೋಬೋದಾದ ಕೆಲವು ಕೀ ಇನ್ಸೈಟ್ಸ್ ಅಥವಾ ಥೀಮ್ಸ್ ಬಗ್ಗೆ ಮಾತಾಡೋಣವಾ? ಅವುಗಳನ್ನ ಹೇಗೆ ಇಂಪ್ಲಿಮೆಂಟ್ ಮಾಡ್ಕೋಬೋದು?
ಖಂಡಿತ. ಇದರಲ್ಲಿ ಕೆಲವು ಮುಖ್ಯವಾದ ಥೀಮ್ಸ್ ಇವೆ. ಮೊದಲನೇದು, ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದದ್ದು, ನಿಜವಾದ ತ್ಯಾಗ ಅಥವಾ ಸನ್ಯಾಸ ಅಂದ್ರೆ ಅದು ಹೊರಗಿನ ಆಕ್ಷನ್ ಅಲ್ಲ, ಅದು ಒಳಗಿನ ಆಟಿಟ್ಯೂಡ್.
ಅಂದ್ರೆ ಕೆಲ್ಸ ಬಿಡಬೇಡಿ ಅಂತನಾ?
ಕೆಲ್ಸ ಬಿಡಬೇಡಿ ಅಂತ ನೇರವಾಗಿ ಹೇಳೋದಕ್ಕಿಂತ ಇದರ ಅರ್ಥ ಹೀಗ್ ತಗೋಬೋದು. ನೀವು ಹೊರಗಿನಿಂದ ನಿಮ್ಮ ರೆಸ್ಪಾನ್ಸಿಬಿಲಿಟೀಸ್, ನಿಮ್ಮ ಕೆಲ್ಸಗಳನ್ನೆಲ್ಲ ಬಿಟ್ಟು, ನೋಡಿ ನಾನು ಎಷ್ಟು ದೊಡ್ಡ ತ್ಯಾಗಿ ಅಂತ ಜಗತ್ತಿಗೆ ತೋರಿಸ್ಕೊಳ್ಳೋದಕ್ಕಿಂತ, ನಿಮ್ಮ ಕೆಲಸಗಳನ್ನ ನೀವು ಮಾಡ್ತಾನೇ ಇರಿ, ಆದ್ರೆ ಅದರ ರಿಸಲ್ಟ್ಗೆ, ಅದರಿಂದ ಬರೋ ಲಾಭಕ್ಕೋ ನಷ್ಟಕ್ಕೋ ಹೊಗಳಿಕೆಗೋ ತೆಗಳಿಕೆಗೋ ಮಾನಸಿಕವಾಗಿ ಅಂಟಿಕೊಳ್ಳದೇ ಇರುವುದಿದೆಯಲ್ಲ,
ಡಿಟ್ಯಾಚ್ಮೆಂಟ್.
ಅದೇ, ಅದು ಹೆಚ್ಚು ಶ್ರೇಷ್ಠ. ಅದು ನಿಜವಾದ ಪವರ್ಫುಲ್ ಆದ ತ್ಯಾಗ.
ಇದಕ್ಕೊಂದು ರಿಯಲ್ ಲೈಫ್ ಎಕ್ಸಾಂಪಲ್ ಕೊಡೋಕ್ಕಾಗುತ್ತಾ?
ಓ ಖಂಡಿತ. ಯೋಚನೆ ಮಾಡಿ, ಒಬ್ಬ ಪ್ರೊಫೆಷನಲ್ ಇದ್ದಾರೆ ಅಂದ್ಕೊಳ್ಳಿ. ಡಾಕ್ಟರ್ ಇರ್ಬೋದು, ಇಂಜಿನಿಯರ್, ಟೀಚರ್ ಅಥವಾ ಯಾವುದೇ ಕೆಲಸ ಮಾಡುವವರು. ಅವರು ತಮ್ಮ ಕೆಲಸವನ್ನು ತುಂಬಾ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡ್ತಾರೆ. ಆದ್ರೆ ಆ ಕೆಲ್ಸದಿಂದ ನನಗೆ ಪರ್ಸ್ನಲ್ ಆಗಿ ಏನ್ ಲಾಭ, ಪ್ರಮೋಷನ್ ಯಾವಾಗ ಸಿಗುತ್ತೆ, ಯಾರಾದ್ರೂ ನನ್ನನ್ನು ಗುರ್ತಿಸ್ತಾರಾ ಅನ್ನೋ ಟೆನ್ಷನ್, ಆತಂಕ ಇಲ್ದೆ.
ಕೇವಲ ಆ ಫಲಿತಾಂಶಕ್ಕಾಗಿ ಅಲ್ಲದೆ.
ಅಲ್ದೆ ನನ್ನ ಡ್ಯೂಟಿ ನಾನ್ ಸರಿಯಾಗಿ ಮಾಡ್ಬೇಕು, ನನ್ನ ಕೈಲಾದಷ್ಟು ಚೆನ್ನಾಗಿ ಮಾಡ್ಬೇಕು ಅನ್ನೋ ಒಂದು ತೃಪ್ತಿ ಇರುತ್ತಲ್ಲ, ಆ ಮನಸ್ಥಿತಿಯಿಂದ ಕೆಲ್ಸ ಮಾಡೋರು. ತುಂಬಾ ಸರಳವಾಗಿ ಹೇಳೋದಾದ್ರೆ, ಮಾನಸಿಕವಾಗಿ ಅಂಟಿಕೊಳ್ಳೋದನ್ನ ಕಡಿಮೆ ಮಾಡ್ಬೇಕು. ಪ್ರಾಕ್ಟೀಸ್ ಮೆಂಟಲ್ ಡಿಟ್ಯಾಚ್ಮೆಂಟ್ ಅಷ್ಟೇ.
ಅಂದ್ರೆ?
ನಿಮ್ ಕೆಲ್ಸವನ್ನು ನೀವು ಮಾಡಿ, ಶ್ರದ್ಧೆಯಿಂದ ಮಾಡಿ, ಬೆಸ್ಟ್ ಎಫರ್ಟ್ ಹಾಕಿ. ಆದ್ರೆ ಅದರ ಔಟ್ಕಮ್ ಮೇಲೆ ನಿಮ್ಮ ಪೂರ್ತಿ ಸಂತೋಷವನ್ನಾಗ್ಲಿ ದುಃಖವನ್ನಾಗ್ಲಿ ಡಿಪೆಂಡ್ ಮಾಡ್ಬೇಡಿ. ನಾನು ಪ್ರಯತ್ನ ಪಟ್ಟಿದೀನಿ, ಫಲ ಏನಾದ್ರೂ ಬರ್ಲಿ, I will accept it ಅನ್ನೋ ಮನಸ್ಥಿತಿಯನ್ನ ನಿಧಾನವಾಗಿ, ಒಂದೇ ದಿನದಲ್ಲಿ ಆಗಲ್ಲ ಇದು.
ಹೌದು, ಇದು ಪ್ರಾಸೆಸ್.
ಹೌದು, ನಿಧಾನವಾಗಿ ಬೆಳೆಸ್ಕೋಬೇಕು. ಲೆಟಿಂಗ್ ಗೋ ಅಂತಾರಲ್ಲ, ಅದನ್ನ ಅಭ್ಯಾಸ ಮಾಡ್ಬೇಕು.
ಓಕೆ, ಇದು ಮೊದಲನೇ ಥೀಮ್ ಆಯ್ತು. ಎರಡನೇದೇನು?
ಎರಡನೇ ಪ್ರಮುಖ ಥೀಮ್ ಸ್ವಾರ್ಥ ಇಲ್ಲದ ಕೆಲಸ ಮತ್ತೆ ಸಮಚಿತ್ತತೆ. ಇವು ಶಾಂತಿದ ದಾರಿ.
ನಮ್ಮ ಕೆಲಸಗಳಲ್ಲಿ ನಾನು, ನನ್ನದು, ನನಗೆ ಇದರಿಂದ ಏನು ಸಿಗುತ್ತೆ ಅನ್ನೋ ಸೆಲ್ಫಿಶ್ ಉದ್ದೇಶಗಳು ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಆ ಕೆಲಸ ನಮಗೆ ಸ್ಟ್ರೆಸ್ ಕೊಡಲ್ಲ. ಬದಲಿಗೆ ಒಂದು ಸಮಾಧಾನ, ಒಂದು ಪೀಸ್ ಕೊಡುತ್ತೆ. ಇದರ ಜೊತೆಯಲ್ಲೇ ಸಮದರ್ಶಿತ್ವ ಕೂಡ ಬರುತ್ತೆ.
ಸಮದರ್ಶಿತ್ವ ಅಂದ್ರೆ ಇಕ್ವಾನಿಟಿ ಅಥವಾ ಇಕ್ವಾಲಿಟಿ ಆಫ್ ವಿಷನ್ ಅಂತಾರಲ್ಲ, ಅದು.
ಹೌದು. ಅಂದ್ರೆ ಎಲ್ಲ ಜೀವಿಗಳನ್ನು, ಎಲ್ಲ ಮನುಷ್ಯರನ್ನು ಒಂದೇ ದೃಷ್ಟಿಯಿಂದ ನೋಡೋದು, ಯಾವುದೇ ತಾರತಮ್ಯ ಇಲ್ಲದೆ.
ಗೀತೆಯಲ್ಲಿ ಇದನ್ನ ಹೇಗೆ ಹೇಳಿಲಾರ?
ಗೀತೆ ಹೇಳುತ್ತೆ, ಜ್ಞಾನಿಯಾದವನು ಒಬ್ಬ ತುಂಬಾ ವಿದ್ಯಾವಂತನಾದ ಬ್ರಾಹ್ಮಣನಿರಲಿ, ಒಂದು ಹಸು ಇರಲಿ, ಆನೆ, ನಾಯಿ ಅಥವಾ ಸಮಾಜದಿಂದ ಹೊರಗಿಟ್ಟಿರುವ ಒಬ್ಬ ಚಾಂಡಾಲನಿರಲಿ, ಎಲ್ಲರನ್ನೂ ಒಂದೇ ಸಮನಾಗಿ ಕಾಣುತ್ತಾನೆ.
ಯಾಕೆ?
ಯಾಕಂದ್ರೆ ಅವನಿಗೆ ಗೊತ್ತಿರುತ್ತೆ, ಈ ಹೊರಗಿನ ರೂಪಗಳು ಬೇರೆ ಬೇರೆ ಇರಬಹುದು, ಆದ್ರೆ ಎಲ್ಲರ ಒಳಗಿರುವ ಮೂಲ ಚೈತನ್ಯ, ಆ ಆತ್ಮ ಇದೆಯಲ್ಲ, ಅದು ಒಂದೇ ಅಂತ. ಆ ಅರಿವು ಅವನಿಗೆ ಬಂದಿರುತ್ತೆ.
ಇದು ಕೇಳೋಕೆ ತುಂಬಾ ಚೆನ್ನಾಗಿದೆ, ಆದ್ರೆ ಡೈಲಿ ಲೈಫಲ್ಲಿ ಇದನ್ನ ಹೇಗೆ ಪ್ರಾಕ್ಟೀಸ್ ಮಾಡೋದು? ಉದಾಹರಣೆ.
ಈಗ ನೋಡಿ, ಒಬ್ಬ ಸ್ಟೂಡೆಂಟ್ ಇದ್ದಾನೆ. ಅವನು ಕೇವಲ ಮಾರ್ಕ್ಸ್ಗೋಸ್ಕರ, ರ್ಯಾಂಕ್ಗೋಸ್ಕರ ಅಥವಾ ಅಪ್ಪ ಅಮ್ಮನ್ನ ಖುಷಿ ಪಡಿಸೋಕೆ ಓದಿದ್ರೆ, ಎಕ್ಸಾಮ್ ಬಂತು ಅಂದ್ರೆ ಸಾಕು, ಟೆನ್ಷನ್ ಶುರು.
ಹೌದು ಹೌದು.
ಅದೇ ನಾನು ಈ ಸಬ್ಜೆಕ್ಟ್ ತಿಳ್ಕೋಬೇಕು, ನಾಲೆಡ್ಜ್ ಗೇನ್ ಮಾಡ್ಬೇಕು ಅನ್ನೋ ಇಂಟ್ರೆಸ್ಟಿಂದ ಓದಿದ್ರೆ, ಆ ಓದೋ ಪ್ರಾಸೆಸ್ ಇದೆಯಲ್ಲ, ಅದೇ ಖುಷಿ ಕೊಡುತ್ತೆ. ರಿಸಲ್ಟ್ ಬಗ್ಗೆ ಭಯ ಕಡಿಮೆ ಆಗುತ್ತೆ. ಇದು ಒಂದು ಉದಾಹರಣೆ.
ಇನ್ನೊಂದು?
ಇನ್ನೊಂದು, ನಮ್ಮ ವರ್ಕ್ ಪ್ಲೇಸ್ನಲ್ಲಿ ನಮ್ಮ ಬಾಸ್ ಅಥವಾ ಸಿಇಒ ಬಂದಾಗ ಎಷ್ಟು ಗೌರವ ಕೊಡ್ತೀವೋ ಅಷ್ಟೇ ಮೂಲಭೂತವಾದ ಮಾನವೀಯ ಗೌರವವನ್ನ ಅಲ್ಲಿ ಕ್ಲೀನಿಂಗ್ ಮಾಡೋರಿಗೆ, ಸೆಕ್ಯೂರಿಟಿ ಗಾರ್ಡ್ ಅವ್ರಿಗೂ ಕೊಡೋದು.
ಹ್ಮ್ ಹ್ಮ್
ಅವರ ಪೊಸಿಷನ್ ನೋಡಿ ನಮ್ಮ ರೆಸ್ಪೆಕ್ಟ್ ಅಥವಾ ಆಟಿಟ್ಯೂಡ್ ಚೇಂಜ್ ಆಗ್ಬಾರ್ದು. ಇದು Practical ಸಮದರ್ಶಿತ್ವ.
ಓ, ಇದು ತುಂಬಾ ಪವರ್ಫುಲ್ ಆದ ಐಡಿಯಾ. ಹಾಗಾದ್ರೆ ಈ ಥೀಮನ್ನ Practical ಆಗಿ ಅಳವಡಿಸ್ಕೊಳ್ಳೋಕೆ ಏನೇನ್ ಮಾಡ್ಬೋದು?
ಎರಡು ಮುಖ್ಯವಾದ ವಿಷಯಗಳು. ಒಂದು, ನಿಮ್ಮ ಕೆಲ್ಸವನ್ನು ಒಂದು ಸೇವೆ ಅಂತ ನೋಡಿ. View work as service. ನಿಮ್ಮ ಡೈಲಿ ಡ್ಯೂಟೀಸ್, ಅದು ಮನೇದ ಕೆಲ್ಸವೇ ಇರ್ಲಿ, ಆಫೀಸ್ ಕೆಲ್ಸವೇ ಇರ್ಲಿ, ಅದನ್ನ ಒಂದು ಬರ್ಡನ್ ಅನ್ಕೋಬೇಡಿ. ಇದು ನಾನು ಸೊಸೈಟಿಗೆ ಅಥವಾ ಒಂದು ಹೈಯರ್ ಪವರ್ಗೆ ಸಲ್ಲಿಸ್ತಿರೋ ಸೇವೆ ಅನ್ನೋ ಭಾವನೆಯಿಂದ ಮಾಡಿ. ಆಗ ಕೆಲ್ಸನೇ ಒಂದು ಯೋಗ ಆಗುತ್ತೆ. ಎರಡನೇದು, ಎಲ್ಲರನ್ನೂ ಸಮಾನವಾಗಿ ಗೌರವಿಸೋಕೆ ಪ್ರಯತ್ನಿಸಿ. Practice equal respect. ನೀವು ಬೇರೆ ಬೇರೆ ಸ್ಟೇಟಸ್ ಅಲ್ಲಿ ಇರೋ ಜನರ ಜೊತೆ ಹೇಗೆ ಇಂಟ್ರಾಕ್ಟ್ ಮಾಡ್ತೀರಿ ಅಂತ ಸ್ವಲ್ಪ ಗಮನ ಇರ್ಲಿ. ಎಲ್ಲರಲ್ಲೂ ಒಂದೇ ದೈವತ್ವ ಇದೆ ಅಂತ ನೆನಪಿಟ್ಕೊಂಡು ರೆಸ್ಪೆಕ್ಟ್ ಕೊಡಿ.
ಇದರ ಜೊತೆಗೆ ಯಾರಾದ್ರೂ ಹೊಗಳಿದಾಗ ಹಿಗ್ಗೋದು, ತೆಗಳಿದಾಗ ಕುಗ್ಗೋದು, ಇದಾಗದ ಹಾಗೆ ನೋಡ್ಕೊಳ್ಳೋಕೆ ಟ್ರೈ ಮಾಡೋದು, ಆ ಸ್ಥಿತಪ್ರಜ್ಞತೆ ಬೆಳೆಸ್ಕೊಳ್ಳೋದು, ಇದೆಲ್ಲ ಸಮಚಿತ್ತತೆಯ ಭಾಗನೇ.
ಸರಿ ಸರಿ, ಇದು ಎರಡನೇ ಥೀಮ್. ಮೂರನೇದೇನು?
ಮೂರನೇ ಥೀಮ್, ನಿಜವಾದ ಸಂತೋಷ ಮತ್ತೆ ಸ್ವಾತಂತ್ರ್ಯ ನಮ್ಮಲ್ಲೇ ಇದೆ.
True happiness and freedom lie within.
ಇದು ಹೇಗೆ? ನಾವು ಸಾಮಾನ್ಯವಾಗಿ ಅನ್ಕೋತೀವಿ, ಒಂದು ಹೊಸ ಕಾರ್ ತಕೊಂಡ್ರೆ, ದೊಡ್ಡ ಮನೆ ಕಟ್ಟಿದ್ರೆ, ಪ್ರಮೋಷನ್ ಸಿಕ್ರೆ, ಅವಾರ್ಡ್ ಬಂದ್ರೆ ನಾವು ತುಂಬಾ ಹ್ಯಾಪಿ ಆಗ್ತೀವಿ ಅಂತ.
ಹೌದು ಅಲ್ವಾ?
ಆದ್ರೆ ಗೀತೆ ಹೇಳುತ್ತೆ, ಇದ್ರಿಂದ ಸಿಗೋ ಖುಷಿ ಇದೆಯಲ್ಲ, ಅದು ಟೆಂಪರರಿ, ಕ್ಷಣಿಕ. ನಿಜವಾದ ಶಾಶ್ವತವಾದ ಆನಂದ, ಪೀಸ್ ಇದೆಯಲ್ಲ, ಅದು ನಮ್ಮೊಳಗೆ ಇದೆ, ನಮ್ಮ ಆತ್ಮದಲ್ಲೇ ಇದೆ. ಅದಕ್ಕೆ ಹೊರಗಿನ ವಸ್ತುಗಳ, ವ್ಯಕ್ತಿಗಳ ಡಿಪೆಂಡೆನ್ಸಿ ಬೇಕಾಗಿಲ್ಲ.
ಅಂದ್ರೆ ಎಕ್ಸ್ಟರ್ನಲ್ ಅಚೀವ್ಮೆಂಟ್ಸ್ಗಿಂತ ಇಂಟರ್ನಲ್ ಸ್ಟೇಟ್ ಮುಖ್ಯ ಅಂತ.
ಖಂಡಿತ. ಮತ್ತೆ ಇದು ಕೂಡ ಡಿಟ್ಯಾಚ್ಮೆಂಟ್ಗೆ ಕನೆಕ್ಟ್ ಆಗುತ್ತೆ. ನೋಡಿ, ನಾವು ನಾನು, ನನ್ನದು, ನನ್ನ ಅಭಿಪ್ರಾಯ ಸರಿ ಅನ್ನೋ ಅಹಂಕಾರಕ್ಕೆ, ನಮ್ಮ ಡಿಸೈರ್ಸ್ಗೆ, ನಮ್ಮ ಒಪಿನಿಯನ್ಸ್ಗೆ ಎಷ್ಟು ಸ್ಟ್ರಾಂಗ್ ಆಗಿ ಅಂಟ್ಕೊಂಡಿರ್ತೀವೋ ಅಷ್ಟು ನಾವು ಬಂಧನದಲ್ಲಿರ್ತೀವಿ. ಯಾವಾಗ ನಾವು ಈ ಅಟ್ಯಾಚ್ಮೆಂಟ್ಸ್ನ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ಕೋತೀವೋ, ಆಗ ನಾವು ಬದುಕಿರುವಾಗ್ಲೇ ಒಂದ್ ರೀತಿಯ ಮೆಂಟಲ್ ಫ್ರೀಡಮ್, ಒಂದು ಬಿಡುಗಡೆಯನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ.
ಹಾಗಾದ್ರೆ ಈ ಥೀಮನ್ನ ನಮ್ಮ ಜೀವನದಲ್ಲಿ ತರಕ್ಕೆ ಏನ್ ಮಾಡಬಹುದು? How to implement this?
ಕೆಲವು ಸಿಂಪಲ್ ಸ್ಟೆಪ್ಸ್. ಒಂದು, ನಿಮ್ಮ ಆಸೆಗಳನ್ನ ಸ್ವಲ್ಪ ಎಕ್ಸಾಮಿನ್ ಮಾಡಿ. Examine your desires. ಏನಾದ್ರೂ ಒಂದು ವಸ್ತು ಬೇಕು ಅನ್ಸ್ದಾಗ, ಇದು ನಿಜವಾಗ್ಲೂ ನನ್ನ ನೀಡ್ ಹೌದಾ ಅಥವಾ ಸುಮ್ಮನೆ ಒಂದು ವಾಂಟ್, ಇದು ನನ್ನ ಈಗೋವನ್ನ ಸ್ಯಾಟಿಸ್ಫೈ ಮಾಡೋದ್ಕಾ ಅಂತ ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ. ಇದ್ರಿಂದ ಅನಾವಶ್ಯಕ ವಸ್ತುಗಳ ಮೇಲಿನ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ.
Make sense.
ಎರಡನೇದು, ಆಂತರಿಕ ಸಂತೋಷಕ್ಕೆ ಸಮಯ ಕೊಡಿ. Cultivate inner joy. ಪ್ರತಿದಿನ ಸ್ವಲ್ಪ ಹೊತ್ತಾದ್ರೂ, 5 ನಿಮಿಷ ಇರ್ಲಿ, ಸುಮ್ನೆ ಮೌನವಾಗಿ ಕೂರೋಕೆ, ನಿಮ್ಮ ಉಸಿರಾಟ ಗಮನಿಸೋಕೆ ಅಥವಾ ನಿಮಗೆ ನಿಜವಾಗ್ಲೂ ಖುಷಿ ಕೊಡೋ, ಅದಕ್ಕೆ ಬೇರೆಯವರ ವ್ಯಾಲಿಡೇಷನ್ ಬೇಕಾಗಿಲ್ಲದ ಒಂದ್ ಹವ್ಯಾಸಕ್ಕೆ ಟೈಮ್ ಕೊಡಿ. ಮೂರನೇದು, ಶಾಂತವಾಗಿ ಪ್ರತಿಕ್ರಿಯಿಸೋಕೆ ಅಭ್ಯಾಸ ಮಾಡಿ. Practice calm response. ಲೈಫಲ್ಲಿ ಏನೇ ಅಪ್ಸ್ ಅಂಡ್ ಡೌನ್ಸ್ ಬರ್ಲಿ, ತಕ್ಷಣ ಇಮೋಷನಲ್ ಆಗಿ ರಿಯಾಕ್ಟ್ ಮಾಡೋ ಬದಲು ಒಂದು ಕ್ಷಣ ಪಾಸ್ ಮಾಡಿ ಶಾಂತವಾಗಿ ರೆಸ್ಪಾಂಡ್ ಮಾಡೋಕೆ ಟ್ರೈ ಮಾಡಿ. ಇದು ಡಿಟ್ಯಾಚ್ಮೆಂಟ್ ಪ್ರಾಕ್ಟೀಸ್ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಓಕೆ, ಸೊ ಈ ಮೂರು ಮುಖ್ಯ ಥೀಮ್ಸ್ ಒಳಗಿನ ತ್ಯಾಗ ಅಂದ್ರೆ ಡಿಟ್ಯಾಚ್ಮೆಂಟ್, ನಿಸ್ವಾರ್ಥ ಕರ್ಮ ಮತ್ತು ಸಮಚಿತ್ತತೆ, ಮತ್ತೆ ಆಂತರಿಕ ಸಂತೋಷ ಮತ್ತು ಸ್ವಾತಂತ್ರ್ಯ, ಇವಿಷ್ಟು ಕರ್ಮ ಸನ್ಯಾಸ ಯೋಗದ Practical ಸಾರಾಂಶ ಅಂತ ಹೇಳ್ಬೋದಾ?
ಹೌದು, ಬಹುಮಟ್ಟಿಗೆ. ಇವೆಲ್ಲ ಒಂದಕ್ಕೊಂದು ಲಿಂಕ್ಡ್. ನೀವು ಒಂದನ್ನ ಪ್ರಾಕ್ಟೀಸ್ ಮಾಡೋಕ್ ಶುರು ಮಾಡಿದ್ರೆ ಇನ್ನೊಂದು ತಾನಾಗೆ ಸುಧಾರಿಸುತ್ತೆ.
ಇವೆಲ್ಲದರ ಅಲ್ಟಿಮೇಟ್ ಗೋಲ್ ಏನು ಅಂದ್ರೆ ಆ ಪರಮಾತ್ಮನ ಜೊತೆ, ಆ ಯೂನಿವರ್ಸಲ್ ಕಾನ್ಷಿಯಸ್ನೆಸ್ ಜೊತೆ ಒಂದಾಗೋದು, ನಮ್ಮ ನಿಜವಾದ ಸ್ವರೂಪವನ್ನ ತಿಳ್ಕೊಳ್ಳೋದು. ನಮ್ಮ ಡೈಲಿ ಕರ್ಮಗಳೇ ಅದಕ್ಕೆ ದಾರಿ, ಸಾಧನಗಳು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಈ ಇನ್ಸೈಟ್ಸ್ ಮತ್ತೆ ಅದನ್ನ ಇಂಪ್ಲಿಮೆಂಟ್ ಮಾಡೋ ರೀತಿ ಕೇಳುಗರಿಗೆ ಖಂಡಿತ ಯೂಸ್ ಆಗುತ್ತೆ ಅನ್ಸುತ್ತೆ. ಈಗ ಅವರು ತಮ್ಮಷ್ಟಕ್ಕೆ ತಾವೇ ಸ್ವಲ್ಪ ಯೋಚನೆ ಮಾಡ್ಲಿ ಅಂತ ಸೆಲ್ಫ್ ರಿಫ್ಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಕೆಲವು ಪ್ರಶ್ನೆಗಳನ್ನು ಕೇಳೋಣವಾ?
ಓ, ಖಂಡಿತ. ಆತ್ಮಾವಲೋಕನ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಸರಿ, ಹಾಗಾದರೆ ಮೊದಲನೇ ಪ್ರಶ್ನೆ ಕೇಳುಗರಿಗಾಗಿ. ನಾನು ಸನ್ಯಾಸ ಅಥವಾ ತ್ಯಾಗ ಅಂದ್ರೆ ಜವಾಬ್ದಾರಿಗಳಿಂದ ಎಸ್ಕೇಪ್ ಆಗೋದು, ತಪ್ಪಿಸ್ಕೊಳ್ಳೋದು ಅಂತ ಅನ್ಕೊಂಡಿದ್ದೀನಾ? ಅಥವಾ ನನ್ನ ಡ್ಯೂಟೀಸ್ ಮಾಡ್ತಾನೆ ಅದರ ರಿಸಲ್ಟ್ಗೆ ಅಂಟಿಕೊಳ್ಳದೆ ಇರೋ ಇನ್ನರ್ ಡಿಟ್ಯಾಚ್ಮೆಂಟ್ ಅನ್ನ ನಿಜವಾಗ್ಲೂ ಪ್ರಾಕ್ಟೀಸ್ ಮಾಡಕ್ಕೆ ಪ್ರಯತ್ನ ಪಡ್ತಿದ್ದೀನಾ?
ಎರಡನೇ ಪ್ರಶ್ನೆ, ಇವತ್ತು ನನ್ನ ದಿನನಿತ್ಯದ ಯಾವುದಾದರೂ ಒಂದು ಚಿಕ್ಕ ಕೆಲ್ಸನಾದ್ರೂ, ಅದು ಮನೆಯಲ್ಲಿ ಅಡಿಗೆ ಮಾಡೋದೇ ಇರಬಹುದು, ಆಫೀಸ್ನ ಒಂದು ಟಾಸ್ಕ್ ಇರಬಹುದು, ಅದನ್ನ ನನಗೋಸ್ಕರ ಮಾಡೋ ಬದಲು ಒಂದು ಸೇವೆ ಅನ್ನೋ ಮನೋಭಾವದಿಂದ ಸ್ವಾರ್ಥ ಇಲ್ಲದೆ ಹೇಗೆ ಮಾಡಬಹುದು?
ಮೂರನೇ ಪ್ರಶ್ನೆ, ನಾನು ದಿನಾ ಭೇಟಿ ಮಾಡೋ ಎಲ್ಲರನ್ನೂ ಅವರ ಪೊಸಿಷನ್, ಬ್ಯಾಕ್ಗ್ರೌಂಡ್ ಅಥವಾ ನನ್ನ ಜೊತೆ ಅವರಿಗಿರೋ ರಿಲೇಷನ್ ಇದು ಯಾವುದನ್ನೂ ಲೆಕ್ಕಿಸದೆ ನಿಜವಾಗ್ಲೂ ಎಲ್ಲರನ್ನೂ ಸಮಾನವಾದ ಗೌರವದಿಂದ ನೋಡ್ತಿದ್ದೀನಾ? ಅಥವಾ ನನ್ನ ನಡವಳಿಕೆ ವ್ಯಕ್ತಿಯಿಂದ ವ್ಯಕ್ತಿಗೆ ಅವರ ಸ್ಟೇಟಸ್ ನೋಡಿ ಬದಲಾಗುತ್ತಾ?
ನಾಲ್ಕನೇ ಪ್ರಶ್ನೆ, ನನ್ನ ಲೈಫಲ್ಲಿ ನಿಜವಾದ ಒಳಗಿನ ಸಂತೋಷ, ನೆಮ್ಮದಿ ಹುಡುಕೋ ಬದಲು ಯಾವ್ಯಾವ ಸಿಚುಯೇಷನ್ಗಳಲ್ಲಿ ನಾನು ಹೊರಗಿನ ವಸ್ತುಗಳಿಂದ, ಜನರಿಂದ ಅಥವಾ ಅವರು ಕೊಡುವ ಮೆಚ್ಚುಗೆಯಿಂದ, ಎಕ್ಸ್ಟರ್ನಲ್ ವ್ಯಾಲಿಡೇಷನ್, ಹ್ಯಾಪಿನೆಸ್ ಹುಡುಕೋಕೆ ಟ್ರೈ ಮಾಡ್ತಿದ್ದೀನಿ?
ಮತ್ತು ಕೊನೆಯದಾಗಿ ಐದನೇ ಪ್ರಶ್ನೆ, ಈ ವಾರ ನಾನು ಯಾವ ಒಂದು ನಿರ್ದಿಷ್ಟವಾದ ಆಸೆ ಅಥವಾ ಯಾವುದಕ್ಕೋ ಅಂಟಿಕೊಂಡಿರೋದು, ಅಟ್ಯಾಚ್ಮೆಂಟ್, ಅಥವಾ ನನ್ನದೇ ಒಂದು ಹಳೆಯ ಅಭಿಪ್ರಾಯ, ಫಿಕ್ಸ್ಡ್ ಒಪಿನಿಯನ್, ಇದನ್ನು ಗುರ್ತಿಸಿ ಅದನ್ನು ಪ್ರಜ್ಞಾಪೂರ್ವಕವಾಗಿ ಸ್ವಲ್ಪ ಸಡಿಲ ಮಾಡೋಕೆ, ಅದರಿಂದ ಒಂದು ಸ್ಟೆಪ್ ಬ್ಯಾಕ್ ತಗೊಳ್ಳೋಕೆ ಪ್ರಯತ್ನ ಪಡ್ಬೋದಾ?
ಈ ಪ್ರಶ್ನೆಗಳ ಬಗ್ಗೆ ಸ್ವಲ್ಪ ಪ್ರಾಮಾಣಿಕವಾಗಿ ಯೋಚನೆ ಮಾಡಿದ್ರೆ ಖಂಡಿತವಾಗಿಯೂ ಈ ಅಧ್ಯಾಯದ ಮೆಸೇಜ್ ನಮ್ಮ ಲೈಫ್ಗೆ ಇನ್ನಷ್ಟು ಹತ್ರ ಆಗುತ್ತೆ. ಉತ್ತರ ತಕ್ಷಣ ಸಿಗದೇ ಇರ್ಬೋದು, ಬಟ್ ಆ ಯೋಚನೆ ಮಾಡೋ ಪ್ರಾಸೆಸ್ ಇದೆಯಲ್ಲ, ಅದೇ ಇಂಪಾರ್ಟೆಂಟ್.
ಖಂಡಿತ. ಭಗವದ್ಗೀತೆಯ 5ನೇ ಅಧ್ಯಾಯ Karma Sanyasa Yoga ಸರಳ Practical ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಹೌದು, ತುಂಬಾ ಧನ್ಯವಾದಗಳು. ನಮ್ಮ Practical ಭಗವದ್ಗೀತೆ ಸರಣಿ ಹೀಗೆ ಮುಂದುವರಿಯುತ್ತೆ. ಮುಂದಿನ ಅಧ್ಯಾಯದ ವಿಶ್ಲೇಷಣೆಯೊಂದಿಗೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಇವತ್ತು ಮಾತಾಡಿದ ವಿಷಯಗಳನ್ನ ನಿಮ್ಮ ಜೀವನದಲ್ಲಿ ಸ್ವಲ್ಪವಾದ್ರೂ ಅಳವಡಿಸ್ಕೊಳ್ಳೋಕೆ ಪ್ರಯತ್ನಿಸಿ. ಕೊನೆಗೆ ಒಂದೇ ಮಾತು ಹೇಳೋಕಿಷ್ಟಪಡ್ತೀನಿ. ಈ ಅಧ್ಯಾಯದ ಎಸೆನ್ಸ್ ಏನು ಅಂದ್ರೆ, ನಿಜವಾದ ಸ್ಪಿರಿಚುವಾಲಿಟಿ ಅಂದ್ರೆ ಜಗತ್ತನ್ನ ಬಿಟ್ಟು ಓಡಿ ಹೋಗೋದಲ್ಲ, ಜಗತ್ತಲ್ಲೇ ಇದ್ದು ನಮ್ಮ ಡ್ಯೂಟೀಸನ್ನ ಡಿಟ್ಯಾಚ್ಮೆಂಟಿಂದ, ಇಕ್ವಾನಮಿಟಿಯಿಂದ, ಒಂದು ಸೇವಾ ಮನೋಭಾವದಿಂದ ಮಾಡೋದೇ ನಿಜವಾದ ಕರ್ಮಯೋಗ.
ಮತ್ತು ಸಾಮಾನ್ಯ ಜನರಿಗೆ ಇದೇ ಮೋಸ್ಟ್ Practical ಮತ್ತು ಶ್ರೇಷ್ಠವಾದ ದಾರಿ ಅಂತ ಶ್ರೀಕೃಷ್ಣ ಇಲ್ಲಿ ಸ್ಪಷ್ಟಪಡಿಸ್ತಾನೆ.
ಈ ಸಂವಾದ ನಿಮ್ಗೆ ಇಷ್ಟ ಆಗಿದ್ರೆ, ಇನ್ಸೈಟ್ಫುಲ್ ಅನ್ಸಿದ್ರೆ, ದಯವಿಟ್ಟು ನಮ್ಮ SimpleSamvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರು, ಕುಟುಂಬದವರ ಜೊತೆ ಖಂಡಿತ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಇನ್ನಷ್ಟು ಕಾಂಟೆಂಟ್ ತರಕ್ಕೆ ಎಂಕರೇಜ್ ಮಾಡುತ್ತೆ. ಧನ್ಯವಾದಗಳು.
ಧನ್ಯವಾದಗಳು.